ಆರನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಹನ್ನೆರಡು ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಪ್ರಶ್ನೋತ್ತರ ಮೌರ್ಯನ ರಾಜಮನೆತನ ಮನೆತನ ಖಾಲಿಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಪರ್ತಿ ಮಾಡಿ ಒಂದು ಸೆಲ್ಯುಕಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟ ರಾಯಭಾರಿ ಡ್ಯಾಸ್ ಉತ್ತರ ಮೆಗಸ್ತನೀಸ್ ಎರಡು ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎಂದು ಹೇಳಿದ ಸಾಮ್ರಾಟ ಡ್ಯಾಸ್ ಉತ್ತರ ಅಶೋಕ್ ಮೂರು ನಮ್ಮ ರಾಷ್ಟ್ರದ ಲಾಂಛನ ಡ್ಯಾಶ್ ಉತ್ತರ ನಾಲ್ಕು ಮುಖದ ಸಿಂಹ ನಾಲ್ಕು ಕನಿಷ್ಕನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಡ್ಯಾಶ್ ವರ್ಷವನ್ನು ಪ್ರಾರಂಭಿಸಿದ ಉತ್ತರ ಶಕ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನು ಯಾರು ಉತ್ತರ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನು ಚಂದ್ರಗುಪ್ತ ಮೌರ್ಯ ಪ್ರಶ್ನೆ ಎರಡು ಮೌರ್ಯದ ರಾಜಧಾನಿ ಯಾವುದು ಉತ್ತರ ಮೌರ್ಯದ ರಾಜಧಾನಿ ಪಾಟಲಿಪುತ್ರ ಪ್ರಶ್ನೆ ಮೂರು ಕೌಟಿಲ್ಯ ಪಡೆದ ಗ್ರಂಥ ಯಾವುದು ಉತ್ತರ ಕೌಟಿಲ್ಯ ಪಡೆದ ಗ್ರಂಥ ಅರ್ಥಶಾಸ್ತ್ರ ಪ್ರಶ್ನೆ ನಾಲ್ಕು ಮೆಗಸ್ತನೀಸ್ ಪಡೆದ ಗ್ರಂಥದ ಹೆಸರೇನು ಉತ್ತರ ಮೆಗಸ್ತನೀಸ್ ಪಡೆದ ಗ್ರಂಥದ ಹೆಸರು ಇಂಡಿಕಾ ಪ್ರಶ್ನೆ ಐದು ಧರ್ಮ ಮಹಾ ಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಯಾವುವು ಉತ್ತರ ಧರ್ಮ ಮಹಾ ಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು ಅನಾಥರು ವಿಧಿವೇರು ಮತ್ತು ವಯೋವೃದ್ಧರ ರಕ್ಷಣೆ ಕಾರ್ಯ ಮಾಡುತ್ತಿದ್ದರು ಪ್ರಶ್ನೆ ಆರು ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದನು ಉತ್ತರ ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಕಾಶ್ಮೀರದಲ್ಲಿ ನಡೆಸಿದನು ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಪ್ರಶ್ನೆ ಒಂದು ಕಳಿಂಗ ಯುದ್ಧದ ಮಹತ್ವ ಕುರಿತು ಪರೆಯಿರಿ ಉತ್ತರ ಅಶೋಕನು ಕಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರಿದನು ಯುದ್ಧದಲ್ಲಿ ಸಾವಿರಾರು ಜನರು ಪ್ರಾಣ ಕಳೆದುಕೊಂಡರು ಒಂದು ಲಕ್ಷ ಜನ ಗಾಯಗೊಂಡರು ಒಂದೂವರೆ ಲಕ್ಷ ಶತ್ರು ಸೈನಿಕರು ವಂಧಿತರಾದರು ರಣರಂಗದಲ್ಲಿ ಸಾವು ನೋವಿನ ಗೋಡ ದೃಶ್ಯಗಳು ಅಶೋಕನ ಮನ ಕಲಕ್ಕಿದವು ಮನನೊಂದ ಅಶೋಕನು ಯುದ್ಧ ಮಾಡದಿರಲು ನಿರ್ಧರಿಸಿದನು ಈ ರೀತಿ ಪರಿವರ್ತನೆಗೊಂಡ ಜಗತ್ತಿನ ಏಕೈಕ ಅರಸ ಅಶೋಕ ಅಶೋಕನು ಧರ್ಮ ಮಾರ್ಗವನ್ನು ಹಿಡಿದು ಮಹಾಶಯನೆಸಿಕೊಂಡ ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಹೊಂದಿಸಿ ಬರೆಯಲಾಗಿದೆ ಒಂದು ಅಶೋಕ ದೇವನಂ ಪ್ರಿಯ ಎರಡು ಕನಿಷ್ಠ ಕನಿಷ್ಠ ಪುರ ಮೂರು ಅಶ್ವಘೋಷ ಬುದ್ಧ ಚರಿತ ನಾಲ್ಕು ಗಾಂಧಾರ ಕಲಾ ಕೇಂದ್ರ ರಾಜಮನೆತನ ಖಾಲಿಪಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಬತ್ತಿ ಮಾಡಿ ಒಂದು ರಾಜಧಾನಿ ಡ್ಯಾಶ್ ಉತ್ತರ ಪಾಟಲಿ ಪುತ್ರ ಎರಡು ಕವಿರಾಜ ಬಿರುದ್ ಹೊಂದಿದ್ದ ಗುಪ್ತರ ರಾಜ ಡ್ಯಾಶ್ ಉತ್ತರ ಸಮುದ್ರಗುಪ್ತ ಮೂರು ಮುದ್ರ ರಾಕ್ಷಸ ಕೃತಿಯನ್ನು ಬರೆದವರು ಡ್ಯಾಶ್ ಉತ್ತರ ವಿಶಾಖದತ್ತ ನಾಲ್ಕು ಕವಿ ಕುಲಗುರು ಎಂಬ ಬಿರುದನ್ನು ಹೊಂದಿದ್ದ ಮಹಾಕವಿ ಡ್ಯಾಸ್ ಉತ್ತರ ಕಾಳಿದಾಸ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ ಉತ್ತರ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ಚಕ್ರವರ್ತಿಯ ವಿವರಗಳಿವೆ ಪ್ರಶ್ನೆ ಎರಡು ಗುಪ್ತನ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು ಉತ್ತರ ಗುಪ್ತ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಪಾಹಿಯಾನ್ ಪ್ರಶ್ನೆ ಮೂರು ಕಾಳಿದಾಸನು ರಚಿಸಿದ ಯಾವುದಾದರೂ ಒಂದು ನಾಟಕವನ್ನು ಹೆಸರಿಸಿ ಉತ್ತರ ಕಾಳಿದಾಸನು ರಚಿಸಿದ ನಾಟಕ ಅಭಿಜ್ಞಾನ ಸಾಕುಂತಲಂ ಪ್ರಶ್ನೆ ನಾಲ್ಕು ಮೃತ್ಯ ಘಟಿಕ ಯಾರು ರಚಿಸಿದ ಕೃತಿಯಾಗಿದೆ ಉತ್ತರ ವೃತ್ಯ ಘಟಿಕ ಶೂತ್ರಕ ರಚಿಸಿದ ಕೃತಿಯಾಗಿದೆ ಪ್ರಶ್ನೆ ಐದು ಅಮರಸಿಂಹನು ರಚಿಸಿದ ಶಬ್ದಕೋಶ ಯಾವುದು ಉತ್ತರ ಅಮರಸಿಂಹನು ರಚಿಸಿದ ಶಬ್ದಕೋಶ ಅಮರಕೋಶ ಪ್ರಶ್ನೆ ಆರು ಗುಪ್ತರ ಕಾಲದ ಪ್ರಸಿದ್ಧ ಗಣಿತ ಶಾಸ್ತ್ರಜ್ಞನ ಹೆಸರೇನು ಉತ್ತರ ಗುಂಪು ಕಾಲದ ಪ್ರಸಿದ್ಧ ಗಣಿತ ಶಾಸ್ತ್ರಜ್ಞ ಆರ್ಯಭಟ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಪ್ರಶ್ನೆ ಒಂದು ಸಮುದ್ರಗುಪ್ತನ ಸಾಧನೆಯನ್ನು ಬಣ್ಣಿಸಿ ಉತ್ತರ ಸಮುದ್ರಗುಪ್ತನು ಉತ್ತರ ಭಾರತದ ಒಂಬತ್ತು ರಾಜರನ್ನು ಸೋಲಿಸಿದನು ದಕ್ಷಿಣ ಭಾರತದ ಹನ್ನೆರಡು ಮಂದಿ ರಾಜರನ್ನು ಸೋಲಿಸಿದನು ದಂಡಯಾತ್ರೆಯ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಿದನು ಸಮುದ್ರಗುಪ್ತನು ವಿದ್ಯಾಪೋಷಕನಾಗಿದ್ದನು ಸ್ವತಃ ಕವಿ ಹಾಗೂ ಸಂಗೀತಕಾರನಾಗಿದ್ದು ಕವಿರಾಜ ಎಂಬ ಬಿರುದನ್ನು ಧರಿಸಿದ್ದನು ಪ್ರಶ್ನೆ ಎರಡು ಸಂಸ್ಕೃತ ಸಾಹಿತ್ಯಕ್ಕೆ ಗುಪ್ತರ ಕೊಡುಗೆಯನ್ನು ವಿವರಿಸಿ ಉತ್ತರ ಗುಪ್ತ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯವು ಸಮೃದ್ಧವಾಗಿ ಬೆಳೆಯಿತು ಕಾಳಿದಾಸನು ಅಭಿಜ್ಞಾನ ಸಾಕುಂತಲಂ ಶ್ರೇಷ್ಠ ನಾಟಕ ರಚಿಸಿದನು ಗುಪ್ತದ ಕಾಲದಲ್ಲಿ ಸಂಸ್ಕೃತ ನಾಟಕಗಳು ಹುಟ್ಟಿಕೊಂಡವು ಶೂತಕನು ನೃತ್ಯಕಟಿಕ ನಾಟಕವನ್ನು ರಚಿಸಿದನು ವಿಶಾಖದತ್ತನು ಮುದ್ರ ರಾಕ್ಷಕ ನಾಟಕ ರಚಿಸಿದನು ವಿಷ್ಣು ಶರ್ಮನು ಪಂಚತಂತ್ರ ಕಥಾ ಸಂಗ್ರಹ ರಚಿಸಿದನು ಅಮರಸಿಂಹನು ಅಮರಕೋಶ ಕೃತಿ ರಚಿಸಿದನು ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಹೊಂದಿಸಿ ಬರೆಯಲಾಗಿದೆ ಒಂದು ಕವಿರಾಜ ಸಮುದ್ರಗುಪ್ತ ಎರಡು ವಿಕ್ರಮಾದಿತ್ಯ ಎರಡನೆಯ ಚಂದ್ರಗುಪ್ತ ಮೂರು ಫಾಹಿಯಾನ್ ಓ ಕಿ ನಾಲ್ಕು ಮೇಹ ರೌಲಿ ಕಬ್ಬಿಣದ ಕಂಬ ಐದು ವರಾಹ ಮಿಹಿರಾ ಖಗೋಳ ಶಾಸ್ತ್ರಜ್ಞ ವರ್ಧನರ ರಾಜಮನೆತನ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಒಂದು ಹರ್ಷವರ್ಧನನ ಆಪ್ತನಾಗಿದ್ದ ಚೀನಾದ ಪ್ರವಾಸಿ ಡ್ಯಾಸ್ ಉತ್ತರ ಉಯಸ್ತಾಂಗ್ ಎರಡು ಉಯಸ್ತಾಂಗನ ಪ್ರವಾಸ ಕಥನದ ಹೆಸರು ಡ್ಯಾಸ್ ಉತ್ತರ ಸಿಯುಕಿ ಮೂರು ನಳಂದ ವಿಶ್ವವಿದ್ಯಾಲಯವು ಇಂದಿನ ಡ್ಯಾಸ್ ರಾಜ್ಯದಲ್ಲಿದೆ ಉತ್ತರ ಬಿಹಾರ ನಾಲ್ಕು ಹರ್ಷವರ್ಧನನನ್ನು ನರ್ಮದಾ ನದಿ ತೀರದಲ್ಲಿ ಸೋಲಿಸಿದ ಕನ್ನಡದ ದೊರೆ ಡ್ಯಾಸ್ ಉತ್ತರ ಇಮ್ಮಡಿ ಪುಲಕೇಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಹರ್ಷವರ್ಧನನ ಅಣ್ಣ ಮತ್ತು ತಂಗಿಯನ್ನು ಹೆಸರಿಸಿ ಉತ್ತರ ಹರ್ಷವರ್ಧನನ ಅಣ್ಣ ರಾಜವರ್ಧನ ಮತ್ತು ತಂಗಿ ರಾಜಶ್ರೀ ಪ್ರಶ್ನೆ ಎರಡು ಹರ್ಷವರ್ಧನನ ರಾಜಧಾನಿ ಯಾವುದು ಉತ್ತರ ಹರ್ಷವರ್ಧನನ ರಾಜಧಾನಿ ಕನೋಜ್ ಪ್ರಶ್ನೆ ಮೂರು ಹರ್ಷಚರಿತೆ ಎಂಬ ಗ್ರಂಥವನ್ನು ಯಾರು ರಚಿಸಿದರು ಉತ್ತರ ಹರ್ಷಚರಿತೆ ಎಂಬ ಗ್ರಂಥವನ್ನು ವಾಣ ಭಟ್ಟನು ರಚಿಸಿದರು ಪ್ರಶ್ನೆ ನಾಲ್ಕು ಹರ್ಷವರ್ಧನ್ ರಚಿಸಿದ ನಾಟಕಗಳನ್ನು ಹೆಸರಿಸಿ ಉತ್ತರ ಹರ್ಷವರ್ಧನನ್ನು ರಚಿಸಿದ ನಾಟಕಗಳು ನಾಟಕಗಳುಶಿಕ ರತ್ನಾವಳಿ ನಾಗನಂದ ಪ್ರಶ್ನೆ ಐದು ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ಯಾವುದು ಮತ್ತು ಎಲ್ಲಿದೆ ಉತ್ತರ ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ನಳಂದ ವಿಶ್ವವಿದ್ಯಾಲಯ ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ಬಿಹಾರ ರಾಜ್ಯದಲ್ಲಿ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ ರಾಜಮನೆತನ ಖಾಲಿಪಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಒಂದು ಕಾರ್ಕೋಟ ವಂಶದ ಪ್ರಸಿದ್ಧ ದೊರೆ ಡ್ಯಾಸ್ ಉತ್ತರ ಲಲಿತಾದಿತ್ಯ ಎರಡು ಗೀತ ಗೋವಿಂದ ಕೃತಿ ಪಡೆದ ಕವಿ ಡ್ಯಾಸ್ ಉತ್ತರ ಜಯದೇವ ಮೂರು ಅಹೋ ಸಾಮ್ರಾಜ್ಯವು ಡ್ಯಾಸ್ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿತು ಉತ್ತರ ಅಸ್ಸಾಂ ಗುರ್ಜರ ಪ್ರತಿಹಾರರ ರಾಜನಾದ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿ ದ್ಯಾಸ್ ಉತ್ತರ ಸುಲೆಮಾನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ರಜಪೂತರ ಗುಣಧರ್ಮಗಳು ಯಾವುವು ಉತ್ತರ ರಜಪೂತರ ಗುಣಧರ್ಮಗಳು ಗೋವುಗಳ ರಕ್ಷಣೆ ಅನಾಥರ ರಕ್ಷಣೆ ದುರ್ಬಲ ರಕ್ಷಣೆ ಸ್ತ್ರೀಯರ ರಕ್ಷಣೆ ಶರಣಾಗತರ ರಕ್ಷಣೆ ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಮಾಡಿ ಸ್ಫೂರ್ತಿ ಪಡೆದುಕೊಳ್ಳುವುದು ರಾಜಪೂತ ಸ್ತ್ರೀಯರು ಅತಿ ಧೈರ್ಯಶಾಲಿಗಳಾಗಿದ್ದರು ಜೋಹಾರ್ ಪದ್ಧತಿಯನ್ನು ಅನುಸರಿಸುತ್ತಿದ್ದರು ಪ್ರಶ್ನೆ ಎರಡು ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ ಅವು ಎಲ್ಲಿವೆ ಉತ್ತರ ರಾಜಪೂತರ ಪ್ರಸಿದ್ಧ ವಾಸ್ತುಶಿಲ್ಪಗಳು ಮತ್ತು ಅವುಗಳಿರುವ ಸ್ಥಳಗಳು ಕಂಡುರಾಯ ಮಹಾದೇವ ಮಂದಿರ ಕುಜರಾವು ಮಧ್ಯಪ್ರದೇಶ ಎರಡು ಸೂರ್ಯ ದೇವಾಲಯ ಕೊನಾರ್ ಒಡಿಶಾ ಮೂರು ಲಿಂಗರಾಜ ದೇವಾಲಯ ಭುವನೇಶ್ವರ ಮಧ್ಯಪ್ರದೇಶ ಪ್ರಶ್ನೆ ಮೂರು ಪೃಥ್ವಿರಾಜ್ ಚೌಹಾಣ್ ಕುರಿತು ಟಿಪ್ಪಣಿ ಪಡೆಯಿರಿ ಉತ್ತರ ಪೃಥ್ವಿರಾಜ್ ಚೌಹಾಣ್ ಚೌಹಾಣದಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣನು ಪ್ರಸಿದ್ಧ ಅರಸು ಪೃಥ್ವಿರಾಜನು ಮಹಮ್ಮದ್ ಗೋರಿಯ ಆಕ್ರಮಣಗಳನ್ನು ವಿರೋಧಿಸಿದನು ಅನೇಕ ರಜಪೂತ ಅರಸರನ್ನು ಒಗ್ಗೂಡಿಸಿದನು ಪೃಥ್ವಿರಾಜನು ಮಹಮ್ಮದನನ್ನು ಕದನದಲ್ಲಿ ಸೋಲಿಸಿದನಾದರೂ ಆತನಿಗೆ ಕ್ಷಮಾದಾನ ಮಾಡಿದನು ಮುಂದಿನ ವರ್ಷವೇ ಇವರೊಳಗೆ ನಡೆದ ಯುದ್ಧದಲ್ಲಿ ಪೃಥ್ವಿರಾಜನಿಗೆ ಸೋಲಾಯಿತು ಮಹಮ್ಮದ್ ಗೋರಿ ಪೃಥ್ವಿರಾಜನನ್ನು ಕೊಲ್ಲಿಸಿದನು ಪ್ರಶ್ನೆ ನಾಲ್ಕು ಬೊಪ್ಪರಾವಲ್ ಎಂದರೆ ಯಾರು ಉತ್ತರ ಬೊಪ್ಪರಾವಲ್ ಎಂದರೆ ಗುಹಿಲರ ದೊರೆ ಹೊಮ್ಮಣ ಪ್ರಶ್ನೆ ಐದು ರಾಣ ಸಂಗ್ರಾಮ ಸಿಂಹನ ಬಗ್ಗೆ ಟಿಪ್ಪಣಿ ಬರೆಯಿರಿ ಟಿಪ್ಪಣಿ ರಾಣ ಸಂಗ್ರಾಮ ಸಿಂಹ ಸಂಗ್ರಾಮ ಸಿಂಹನು ಗುಹಿಲನ ವಂಶದ ಖ್ಯಾತ ದೊರೆ ನೂರು ಕದನಗಳ ವೀರ ಈತನ ದೇಹದಲ್ಲಿ ಯುದ್ಧದ ಒಂಬತ್ತು ಗಾಯಗಳ ಕಲೆಗಳಿದ್ದವು ಇವನು ದೆಹಲಿ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು ಪ್ರಶ್ನೆ ಆರು ರಾಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಉತ್ತರ ರಾಜಪೂತರ ಕಾಲದಲ್ಲಿ ವೃತ್ತಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದವು ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವದ ಸ್ಥಾನವಿತ್ತು ಸ್ತ್ರೀಯರು ಸಾಹಿತ್ಯ ನೃತ್ಯ ಸಂಗೀತ ಚಿತ್ರಕಲೆ ಕಸೂತಿ ಕಲೆಗಳಲ್ಲಿ ಪರಿಣಿತರಾಗಿದ್ದರು ರಾಜಪೂತರು ಪುಣ್ಯ ಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು